ಭೂಮಿ ಗಗನ್ ರೆಸ್ಟೋರೆಂಟ್ನಲ್ಲಿ ಕುಳಿತಿದ್ದಾನೆ ಮತ್ತು ಸಾಧನಾ ನೃತ್ಯ ಪ್ರದರ್ಶನ ನೀಡುತ್ತಿದ್ದಾಳೆ. ಶಾರದಾ ಅಪೂರ್ವ ಬಳಿಗೆ ಹೋಗಿ ಶಾರದಾ ಏಕೆ ಕರೆದಳು ಎಂದು ಕೇಳುತ್ತಾಳೆ. ಅಪೂರ್ವ ನೀನು ಯಾವಾಗ ವಿಚ್ಛೇದನ ನೀಡುತ್ತೀಯಾ ಎಂದು ಕೇಳುತ್ತಾಳೆ. ಶಾರದಾ ನೀನು ಹೇಗಾದರೂ ಮೀರಾಳಿಗೆ ಹೇಳಿ ವಿಚ್ಛೇದನದ ಬಾಡಿಗೆಯನ್ನು ಪಾವತಿಸಲು ಹೇಳಬೇಕೆಂದು ಹೇಳುತ್ತಾಳೆ. ಅಪೂರ್ವ ನೀನು ಕೇಳಿದಂತೆಯೇ ಮಾಡಿದಳು. ಈಗ ನೀನು ವಿಚ್ಛೇದನ ನೀಡಲು ಒಪ್ಪಿಕೊಂಡಿದ್ದೀಯಾ? ಶಾರದಾ ತುಂಬಾ ದುಃಖಿತಳಾಗಿದ್ದಾಳೆ. ಮತ್ತೊಂದೆಡೆ ಸಾಧನಾ ರೆಸ್ಟೋರೆಂಟ್ನಲ್ಲಿ ನೃತ್ಯ ಪ್ರದರ್ಶನ ನೀಡುತ್ತಿದ್ದಾಳೆ. ಸಾಧನಾ ನೃತ್ಯ ಪ್ರದರ್ಶನ ನೀಡಲಿದ್ದಾರೆ. ಅವರ ಪ್ರದರ್ಶನವನ್ನು ನೋಡುತ್ತಾ ಭೂಮಿ ಗಗನ್ಗೆ ಅವರನ್ನು ಎಲ್ಲೋ ನೋಡಿದ್ದೇನೆ ಎಂದು ಹೇಳುತ್ತಾಳೆ. ಗಗನ್ ಅವರು ತುಂಬಾ ಒಳ್ಳೆಯ ನರ್ತಕಿ ಎಂದು ಹೇಳುತ್ತಾರೆ. ಸರಿ, ನೀವು ಅವರನ್ನು ಎಲ್ಲೋ ಸುದ್ದಿಗಳಲ್ಲಿ ನೋಡಿರಬೇಕು. ಗಗನ್ ಅವರು ಭೂಮಿ ಇಲ್ಲ ಎಂದು ಹೇಳುತ್ತಾರೆ. ಬಾವ ಅವರು ಅವರನ್ನು ಎಲ್ಲೋ ನೋಡಿದ್ದೇನೆ ಎಂದು ಹೇಳುತ್ತಾರೆ. ಅವರು ತಮ್ಮ ಮೊಬೈಲ್ ಅನ್ನು ತೋರಿಸಿ ತಮ್ಮ ಬಗ್ಗೆ ನೆನಪಿರುವ ವಿಷಯಗಳನ್ನು ಹೇಳುತ್ತಾರೆ. ಅವರು ಅಮ್ಮನ ಶಿಷ್ಯೆ ಎಂದು ಹೇಳುತ್ತಾರೆ. ಶೋಭಾ ಚಂದ್ರ ಸಾಯುವ ಮೊದಲು ಸಾಧನಾ ನೃತ್ಯ ಪ್ರದರ್ಶನವನ್ನು ಅಭ್ಯಾಸ ಮಾಡಿದರು ಮತ್ತು ಅದರಲ್ಲಿ ಅವರು ಶೋಭಾ ಚಂದ್ರ ಅವರನ್ನು ಅವಮಾನಿಸಿ ಹೊರಟು ಹೋದರು. ಅಲ್ಲಿದ್ದವರೆಲ್ಲರೂ ಸಾಧನಾ ನೀವು ತರಬೇತಿ ನೀಡಿದ ಶಿಷ್ಯೆ ಎಂದು ಹೇಳಿದರು. ನೀವು ಅಂತಹವರನ್ನು ನಿಮ್ಮ ಶಿಷ್ಯರು ಎಂದು ಕರೆಯುತ್ತೀರಿ. ಶೋಭಾ ಚಂದ್ರ ಅಲ್ಲಿ ನೃತ್ಯ ಮಾಡಿದ್ದಾಳೆ, ಅದಕ್ಕಾಗಿಯೇ ಅವಳು ಅಪಘಾತಕ್ಕೀಡಾದಳು ಎಂದು ಭೂಮಿ ಗಗನ್ಗೆ ಹೇಳುತ್ತಾಳೆ. ಸಾಧನಾ ನೃತ್ಯವನ್ನು ನಿಲ್ಲಿಸಲು ಜೋರಾಗಿ ಕೂಗುತ್ತಾಳೆ. ಭೂಮಿ ನೀವು ನನ್ನ ನೃತ್ಯವನ್ನು ಹೆಸರಿಸಬಹುದೇ ಎಂದು ಕೇಳುತ್ತಾಳೆ. ಅದು ಶೋಭಾ ಚಂದ್ರ ಅವರ ಶಿಷ್ಯೆ. ಸಾಧನಾ, ನಿನಗೇನು ಗೊತ್ತು? ನಾನು ಶೋಭಾ ಚಂದ್ರ ಅವರನ್ನು ನೆನಪಿಸುವ ನೃತ್ಯವನ್ನು ಕಲಿತಿದ್ದೇನೆ ಎಂದು ಹೇಳುತ್ತಾಳೆ. ಫೋಟೋ ಹಾಕುವ ಮೂಲಕ ನೀವು ಉತ್ತಮ ನರ್ತಕಿ. ಸಾಧನಾ ತನಗೆ ಅದು ಸಾಧ್ಯವಾಗುತ್ತದೆಯೇ ಎಂದು ಕೇಳುತ್ತಾಳೆ. ಆದ್ದರಿಂದ ಅವಳು ಶೋಭಾಷ್ ಚಂದ್ರ ಅವರ ಮಗಳು ಸಾಧನಾ ಅವರೊಂದಿಗೆ ನೃತ್ಯ ಸ್ಪರ್ಧೆಗೆ ಪ್ರವೇಶಿಸುತ್ತಾಳೆ ಮತ್ತು ಸಾಧನಾಳನ್ನು ನೃತ್ಯದಲ್ಲಿ ಸೋಲಿಸುತ್ತಾಳೆ. ಭೂಮಿ ತನ್ನ ತಾಯಿ ಶೋಭಾಷ್ ಚಂದ್ರ ಅವರ ಹೆಸರಿನಲ್ಲಿ ನೃತ್ಯ ಮಂದಿರವನ್ನು ನಿರ್ಮಿಸುವುದಾಗಿ ಎಲ್ಲರ ಮುಂದೆ ಭರವಸೆ ನೀಡುತ್ತಾಳೆ. ಆದರೆ ಶೋಭಾಷ್ ಚಂದ್ರ ನಿಧನರಾದ ನಂತರ ಶರತ್ ಚಂದ್ರನಿಗೆ ನೃತ್ಯ ಇಷ್ಟವಿಲ್ಲ ಮತ್ತು ಭೂಮಿ ಶರತ್ ಚಂದ್ರ ಅವರನ್ನು ನೃತ್ಯ ಮಂದಿರವನ್ನು ನಿರ್ಮಿಸಲು ಮನವೊಲಿಸಲು ಸಾಧ್ಯವಾಗುತ್ತದೆಯೇ? ಇಲ್ಲದಿದ್ದರೆ ಗಗನ್ ಭೂಮಿಗೆ ಹೇಗೆ ಸಹಾಯ ಮಾಡುತ್ತಾನೆ? ಮುಂಬರುವ ಸಂಚಿಕೆಯಲ್ಲಿ ನೋಡೋಣ. ನೀವು ನಮ್ಮ ಚಾನಲ್ಗೆ ಚಂದಾದಾರರಾಗದಿದ್ದರೆ ದಯವಿಟ್ಟು ಚಾನಲ್ಗೆ ಚಂದಾದಾರರಾಗಿ ಮತ್ತು ಈ ರೀತಿಯ ವಿಡಿಯೋಗಳನ್ನು ವೀಕ್ಷಿಸಿ. ನಮ್ಮ ಚಾನಲ್ಗೆ ಚಂದಾದಾರರಾಗಿ, ಲೈಕ್ ಮಾಡಿ, ಹಂಚಿಕೊಳ್ಳಿ.
ఏంటి మంచం కింద బాత్రూంలో ఎతుకులాడుతున్నా.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.
ఒర పోరా, పెయింట్ అది ఉరికెత్తుకుంటాని మళ్ళీ పంపిస్తామని.
ఏంది?
మనవరాలు.
పిల్లి ఉంది,
ఆ,
క్యాట్ ఉంది, రా చిన్నోడా అని పిలుచుకొచ్చి వచ్చింది.
నన్నైతే పూజ చేస్తంటే.
రంగులన్నీ కిందికేసింది.
అట్లే చేసేది.
తెలుసమ్మమ్మ అది రాలేదు, తెలుసమ్మమ్మ అంటుంది. బీరువా కింద దూరింది.
పెట్టదు ఇంకా.
బీరువా కింద కూర్చోబట్టి.
చెప్పిండేది చెప్పుకుంటుంది. కూర్చో. ఎత్తుకుందాము అనుకుంటే పడుకున్నారు.
పడుకుంది. ఏడుతుంది ఏమమ్మా.
సాయంత్రం దిష్టి తీసి ఒకరినాడ ఒకరిని.
ఎత్తునా?
నువ్వు ఇట్రా చెప్తాను, నువ్వు పైకి జరుగు.
నేను అడుగుతున్నా.
ఇంకా లేపితే నేను పడుకోను.
ఇట్లా సిద్ధు.